ಎಲ್ರಿಗೂ ನಮಸ್ಕಾರ ಈಗ ನೀವು ನೋಡ್ತಾ ಇದ್ರಿ ಪ್ರತಿಯೊಬ್ಬ ಪ್ರತಿಯೊಂದು ಮೀಡಿಯಾದಲ್ಲಿ ಇವರು ಕಾಣಿಸ್ತಾ ಇದ್ದಾರೆ ಇವರ ಹೆಸರು ಬಂದ್ಬಿಟ್ಟು ಲಕ್ಷ್ಮಿ ಅಂತ ಆರ್ ಆರ್ ನಗರದಿಂದ ಬಂದಿದ್ದಾರೆ ದರ್ಶನ್ ಬಾಸ್ನ ಭೇಟಿ ಆಗಕ್ಕೆ ನೋಡ್ಬೇಕಂತ ಎಲ್ಲ ಮಾಧ್ಯಮದಲ್ಲಿ ತೋರಿಸ್ತಾ ಇರೋದೇನಪ್ಪ ಅಂತಂದ್ರೆ ಇವ್ರು ಮದುವೆ ಆಗಕ್ಕೆ ಬಂದಾರೆ ದರ್ಶನ ಮದುವೆ ಆಗ್ತಾರೆ ಅನ್ನೋದೊಂದು ತಪ್ಪು ಸುದ್ದಿ ಹೇಳ್ತಾ ಇದ್ದಾರೆ ಅವ್ರು ಏನಂತಂದ್ರೆ ಅವ್ರ ಮೇಲಿನಂತ ಪ್ರೀತಿ ವ್ಯಕ್ತಪಡಿಸಿದ್ದಾರೆ ನನಗೂ ಮದುವೆ ಆಗ ಆಸೆ ಇದೆ ಅಂತ ಯಾಕಂದ್ರೆ ನಾವು ಕೆಲವೊಂದು ಈರುಗಳ ನನಗೆ ಇಷ್ಟ ಆಗ್ತಾರೆ ನನಗೆ ಐಶ್ವರ್ಯ ಬೇಕು ಅಂತೆಲ್ಲ ಹೇಳ್ತೀವಲ್ಲ ಅದೇ ರೀತಿಯಾಗಿ ಒಂದು ಅವರು ಇಷ್ಟನ್ನು ವ್ಯಕ್ತಪಡಿಸ್ತಾರೆ ಅದೇ ರೀತಿಯಾಗಿ ಯಾವುದೇ ತಪ್ಪು ಏನು ಸಂದೇಶ ಏನು ಕೊಟ್ಟಿಲ್ಲ ಅವ್ರು ಅವ್ರು ಇಷ್ಟೆಲ್ಲ ವ್ಯಕ್ತಪಡಿಸಿದ ಅದೇ ಇದೇ ಮಾತಾಡಿ ನಮ್ಗೆ ಮಾದಿನೇ ಮಾಡ್ಕೋಬೇಕು ಅವ್ರ ಜೊತೆಗೆ ಸಂಸಾರ ಮಾಡ್ಬೇಕು ಅಂತ ನಂಗೇನೂ ಇಲ್ಲ ಬರ್ಲಿ ನಮ್ದು ಎಲ್ಲರಿಗೋಸ್ಕರ ಕಷ್ಟ ಈ ತರ ಇರಬಾರ್ದು ಬರ್ಲಿ ಇವಾಗ ಅಂತ ನಾನು ಇದು ಎಲ್ಲ ಹೇಳಿದ್ವಿ ಆಮೇಲೆ ಹೊರಗಡೆ ಬರ್ಲಿರಿ ಆಮೇಲೆ ಅವ್ರು ಮೀಟ್ ಮಾಡೋಣ ಅವ್ರು ಮಾತಾಡೋಣ ಅವರು ಖುಷಿ ಆಗಿರ್ಲಿ ನೀವು ನಾವು ಖುಷಿಯಾಗಿರೋಣ ಅವ್ರ ಜೊತೆಗೆ ಎಲ್ಲರೂ ಖುಷಿ ಆಗಿರ್ಲಿ ಈ ತರ ಕಷ್ಟ ಬಂದ್ರೆ ಯಾವತ್ತು ನಾ ಇದ್ದೇ ಇರ್ತೀನಿ ರೀ ನಿಮ್ ಜೊತೆಗೆ ಇದು ಅವ್ರ ಮನದಾಳ ಮಾತು ಅವ್ರು ಇಷ್ಟನ್ನು ವ್ಯಕ್ತಪಡಿಸಿದ್ದಾರೆ ಅದನ್ನ ಅವರು ಮದುವೆ ಮಾಡ್ಕೊಂತಾರೆ ಮದುವೆ ಮಾಡ್ಕೊಂತ ತೋರಿಸ್ತಾ ಇದಾರೆ ಅವ್ರು ಯಾಕೆ ಮದುವೆ ಮಾಡ್ಕೊಂತಾರೆ ಅವ್ರಿಗೆ ಬಂಗಾರ ಅಂತ ನಮ್ಮ ವಿಜಯಲಕ್ಷ್ಮಿ ಅರ್ಜಿ ಅವರ ಅವ್ರ ಸಂಸಾರ ಚೆನ್ನಾಗಿರ್ಲಿ ಅಂತ ನಾವು ಅಭಿಮಾನಿಗಳೆಲ್ಲ ಕೋರ್ಕಂತೆ ಅದೇ ರೀತಿ ಇವರು ಕೋರ್ಕೊಂತಾರೆ ಅಷ್ಟೇ ಹಾಗಾಗಿ ಮದುವೆ ಮಾಡ್ಕೋ ಇಚ್ಛೆ ಇದೆ ಅಂತ ವ್ಯಕ್ತಪಡಿಸಿ ಮದುವೆ ಮಾಡ್ಕೊಂಡು ನನ್ನ ರೀತಿಯಾಗಿ ಎಲ್ಲ ತೋರಿಸ್ತಾ ಇದ್ದಾರೆ ತಪ್ಪು ತಪ್ಪು ಮಾಹಿತಿ ಆಡಿಸ್ಬೇಡಿ ಇದು ಅವ್ರ ಮನದಾಳ ಮಾತು ಇವರ ಪ್ರೀತಿ ಅಭಿಮಾನಕ್ಕೆ ನಾವೆಲ್ಲ ಸಂದೇ ಮಾಡಿ ಓಕೆ ಓಕೆ ಎಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಡಿವಾಸ್ Thank you. Love you all.